ಹೊಸ ವರ್ಷದ ಆಚರಣೆಗೆ, ಸಂಭ್ರಮಕ್ಕೆ, ಸೆಲೆಬ್ರೇಷನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಬೆಂಗಳೂರಿನ ರಸ್ತೆ ರಸ್ತೆಗಳ ಮೇಲೂ ಕೂಡ ಖಾಕಿ ಹದ್ದಿನ ಕಣ್ಣಿಟ್ಟಿದೆ. ಮಧ್ಯರಾತ್ರಿ 1 ಗಂಟೆವರೆಗೆ ಮಾತ್ರ ಸಂಭ್ರಮಕ್ಕೆ ಅವಕಾಶ ಇರುತ್ತೆ. ಬೆಂಗಳೂರು ಜಗಮಗಿಸ್ತಾ ಇದೆ. ಬೆಂಗಳೂರಿನ ಹಲವು ರಸ್ತೆಗಳು ವಿದ್ಯುತ್ ದೀಪಗಳಿಂದ ಮಿಂಚ್ತಾ ಇದ್ದಾವೆ. ಜನ ಕೂಡ ಫುಲ್ ಖುಷಿಯಾಗಿದ್ದಾರೆ. ಇವತ್ತು ರಾತ್ರಿ ಹೊಸ ವರ್ಷವನ್ನು ಸ್ವಾಗತ ಮಾಡೋಕೆ ಯುವಕ ಯುವತಿಯರ ಬಹಳ ದೊಡ್ಡ ಪ್ಲಾನ್ಗಳಿದ್ದಾವೆ. MG road, brigade road, Indiranagar, Koramangala ಸೇರಿದಂತೆ ಹಲವು ಕಡೆ, MG ರಸ್ತೆ, ಬ್ರಿಗೇಡ್ ರಸ್ತೆ ಒಟ್ಟು 800ಕ್ಕೂ ಹೆಚ್ಚು ಕಡೆಗಳಲ್ಲಿ CCTVಗಳನ್ನು ಅಳವಡಿಸಲಾಗಿದೆ. ಬಾರ್ಗಳು, ಪಬ್ಗಳು ಕೂಡ ರಾತ್ರಿ 2 ಗಂಟೆ ಒಳಗೆ ಬಂದ್ ಮಾಡಬೇಕು. CCTV ಜೊತೆ 6 ಹೈಟೆಕ್ ಡ್ರೋನ್ಗಳ ಹಾರಾಟ ಆಗತ್ತೆ. ಜೊತೆಗೆ 32 ಫ್ಲೈಓವರ್ಗಳ ಮೇಲೆ ಸಂಚಾರ ಬಂದ್. ಖಡಕ್ ರೂಲ್ಸ್ಗಳ ಜೊತೆ ಸಂಭ್ರಮಕ್ಕೆ ಜನ ಸಜ್ಜಾಗ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು brigade road ನ ದೃಶ್ಯ. ಇದು brigade road ಜಗಮಗಿಸ್ತಾ ಇದೆ. ಈಗಾಗಲೇ ಹೊಸ ವರ್ಷದ ಸಿದ್ಧತೆಗಳು ಆರಂಭ ಆಗಿದ್ದಾವೆ. ಇಡೀ ರಸ್ತೆಯ ಮೇಲೆ ನೋಡ್ತಾ ಇದ್ದೀರಿ ವಿದ್ಯುತ್ ದೀಪಗಳನ್ನ, ಕಣ್ಣು ಕೋರೈಸುವ ಮಿಂಚುವಂತ ದೀಪಗಳನ್ನು ಅಳವಡಿಸಲಾಗಿದೆ, ಬಲ್ಬ್ಗಳನ್ನು ಹಾಕಲಾಗಿದೆ. ಇಡೀ brigade road ಮತ್ತು MG road ಜಗಮಗಿಸ್ತಾ ಇದೆ. ಇವತ್ತು ರಾತ್ರಿ ಅಂತೂ ನಿಜಕ್ಕೂ ನಿಲ್ಲೋಕ್ಕೂ ಜಾಗ ಇರೋಲ್ಲ ಅಂಥ ದೊಡ್ಡ, ನಾವು ಹಳೆ ವರ್ಷದ ಕಳೆದ ವರ್ಷದ ವಿಷುವಲ್ಗಳನ್ನು ನೋಡ್ತಾ ಇದ್ದೀವಿ. ಈ ರೀತಿಯ ಸಂಭ್ರಮ ಇರುತ್ತೆ, ಈ ರೀತಿಯ ಆಚರಣೆ ಇರುತ್ತೆ ಹೊಸ ವರ್ಷಕ್ಕೆ. ಸೊ ಹೀಗಾಗಿ ಆ ಸಿದ್ಧತೆ ಅಂತೂ ನಡೀತಾ ಇದ್ದಾವೆ. ಆದರೆ ಸಿದ್ಧತೆ ಓಕೆ, ಸೆಲೆಬ್ರೇಷನ್ ಓಕೆ, ಡಾನ್ಸ್, ಮೋಜು ಮಸ್ತಿ ಎಲ್ಲವೂ ಓಕೆ. ಬಟ್ ಏನಾದರೂ ಅಪ್ಪಿ ತಪ್ಪಿ ರೂಲ್ಸ್ಗಳನ್ನು ವೈಲೇಷನ್ ಮಾಡಿದ್ರೆ, ರೂಲ್ಸ್ಗಳನ್ನು ಬ್ರೇಕ್ ಮಾಡಿದ್ರೆ ನಿಮ್ಮ ಮೂಳೆಗಳು ಬ್ರೇಕ್ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾವ ಕಾರಣಕ್ಕೂ ಕೂಡ ಹಾದಿ ತಪ್ಪೋ ಹಾಗಿಲ್ಲ, ಲಿಮಿಟ್ ಮೀರೋ ಹಾಗಿಲ್ಲ, ರೂಲ್ಸ್ಗಳನ್ನು ಬ್ರೇಕ್ ಮಾಡೋ ಹಾಗಿಲ್ಲ. ಕುಡಿದ ಮತ್ತಿನಲ್ಲಿ ನಾನು ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತೀನಿ ಅಂದರೆ ನಡೆಯೋದಿಲ್ಲ. ಪೊಲೀಸರು ಎಲ್ಲ ಕಡೆಗಳಲ್ಲೂ ಅಲರ್ಟ್ ಆಗಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಬಹಳ ಕ್ಯಾಮ್ರಾಗಳನ್ನು ಅಳವಡಿಸುವ ಮೂಲಕ ಎಚ್ಚರಿಕೆಯ ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಮಾಡು. ಹಾಂ ಹಾಂ, ಈಗ ಅಪ್ ಮಾಡು.